ಸೊ ಹಾಗಾಗಿ ಥ್ಯಾಂಕ್ ಯು ಸರ್ ನಿಮ್ಮ ನಮ್ಮ ಸಿನಿಮಾದ ಬಗ್ಗೆ ನಮ್ಮ ಪರ್ಫಾರ್ಮೆನ್ಸ್ ಬಗ್ಗೆ ಕೇಳಿ ಅದು ಬಹಳ ಖುಷಿ ಆಯ್ತು ಇವತ್ತು ನನ್ನ ಒಂದು ಮೆಮೊರೇಬಲ್ ಡೇ ಸರ್ ಥ್ಯಾಂಕ್ ಯು ಅಂಡ್ ಬಗ್ಗೆ ಅಹ್ ಪ್ರಮೋದ್ ಅವ್ರೆಲ್ಲ ಹೇಳಿದ್ದಾರೆ ಸಿನಿಮಾ ಎಲ್ಲ ಆಕ್ಟರ್ಸ್ ಗಳಿಗೆ ಒಂದು ಹಸಿವು ಇರುತ್ತಲ್ಲ ಆಕ್ಟರ್ಸ್ ಗಳಿಗೆ ಈ ರೀತಿ ಪಾತ್ರಗಳು ಮಾಡ್ಬೇಕು ಆ ರೀತಿ ಪಾತ್ರಗಳು ಮಾಡ್ಬೇಕು ಈ ರೀತಿ ಪಾತ್ರ ಮಾಡ್ಬೇಕು ಅಂತ ತುಂಬಾ ದಿನಗಳಿಂದ ನನಗೆ ಕನಸಿತ್ತು ಬಿಕಾಸ್ ಈ ರೀತಿ ಪಾತ್ರಗಳನ್ನ ಮಾಡುವಂತಹ ಆಕ್ಟ್ರೆಸ್ನ ನೋಡಿದ್ದೆ ರವಿಚಂದ್ರನ್ ಸರ್ ಮಾಡಿದ್ರು ರಮೇಶ್ ಅರವಿಂದ್ ಸರ್ ಮಾಡಿದ್ರು ಸುದೀಪ್ ಸರ್ ಮಾಡಿದ್ರು ಕಮಲ್ ಹಾಸನ್ ಸರ್ ಮಾಡಿದ್ರು ತಮಿಳಲ್ಲಿ ವಿಕ್ರಮ್ ಸರ್ ಮಾಡಿದ್ರು ಸೊ ಆ ಪಾತ್ರಗಳನ್ನ ನೋಡಿದಾಗ ನನಗೆ ಯಾವತ್ತು ಅನ್ಸೋದು ಈ ರೀತಿ ಒಂದು ಚಾಲೆಂಜಿಂಗ್ ಪಾತ್ರವನ್ನು ಮಾಡಬೇಕು ಅಂತ ಒಂದು ಯಾವಾಗ್ಲೂ ಒಂದು ಹಸಿವಿತ್ತು ಆ ಗಿರೀಶ್ ಮೂಲಿಮಾನಿ ಸರ್ ಅವರು ಈ ಪಾತ್ರವನ್ನ ಕೊಟ್ಟಾಗ ನಾನು ಬಹಳ ಅಂದ್ರೆ ಬಹಳ ಖುಷಿ ಆಯ್ತು ಅವ್ರು ಮಾಡಿರುವಂತ ಎಲ್ಲಾ ಸಿನಿಮಾಗಳನ್ನ ರಿಲೀಸ್ ಮಾಡಿದೆ ಒಂದು ಒನ್ ಮಂತ್ ನಾನು ಪ್ರಾಯಶ ಸ್ವಲ್ಪ ಟ್ರೈ ಮಾಡಿದೆ ಏನೆಲ್ಲ ಮಾಡಬಹುದು ಏನೆಲ್ಲ ಮಾಡಬಹುದು ಅಂತ ಮನೆಯಲ್ಲಿ ಮಾಡಿದೆ ವಿಡಿಯೋಸ್ ಮಾಡಿದೆ ಆ ವಿಡಿಯೋಸ್ ನನ್ನ ಸ್ನೇಹಿತರಿಗೆ ನನ್ನ ಹೆಂಡತಿಗೂ ಕಳಿಸ್ದೆ ತುಂಬಾ ಮಾಡಿದೆ ಕೆಟ್ಟ ಬಹಳ ಅಂದ್ರೆ ಬಹಳ ಭಯ ಆಯ್ತು ಬಟ್ ನನ್ ಮಗಳಿಗೆ ಆಗ ಒಂದು ವರ್ಷ ಎರಡು ತಿಂಗಳೇನು ಶೂಟ್ ಮಾಡುವಾಗಲಿ ಸೊ ಏನಾಯ್ತು ಮಗಳ ಹಾವಭಾವ ಏನಾಯ್ತು ಈ ಪಾತ್ರ ತುಂಬಾ ಇನ್ನೋಸೆಂಟ್ ಪಾತ್ರ ಆಗಿರೋದ್ರಿಂದ ಮಗಳು ಯಾವ ರೀತಿ ನಡೀತಾ ಇದ್ದು ಯಾವ ರೀತಿ ಎಕ್ಸ್ಪ್ರೆಷನ್ ಕೊಡ್ತಾ ಇದ್ದು ಯಾವ ರೀತಿ ಅವಳು ಕೈ ಇತ್ತು ಹೇಗೆ ನಡೀತಾ ಇತ್ತು ಎಲ್ಲವನ್ನ ಕಾಪಿ ಮಾಡಿ ನಾನು ಡೈರೆಕ್ಟರ್ ಸರ್ ಆಕ್ಷನ್ ಅಂತ ಹೇಳಿದಾಗ ನಾನು ನನ್ನ ಮಗಳಾಗ್ತಾ ಇದೆ ಸೊ ಆ ರೀತಿ ಪಾತ್ರವನ್ನ ಮಾಡಲೋದು ಹಾಗಾಗಿ ಪ್ರಾಯಶಃ ನೋಡ್ರವ್ರಿಗೆಲ್ಲರಿಗೂ ಇಷ್ಟ ಆಗ್ತಾ ಇದೆ ಖುಷಿ ಇದೆ ಅಂಡ್ ಸ್ಪೆಷಲಿ ನಾನು ಪ್ರಾರಂಭ ಮಾಡಿದಾಗ ಆ ಸೀನ್ ಪ್ರಾರಂಭ ಮಾಡಿದಾಗ ಪ್ರಮೋದ್ ಜೊತೆ ನನಗೆ ಅವಕಾಶ ಸಿಕ್ಕಿದ್ದು ಸೊ ಪ್ರಮೋದ್ ನನಗೆ ಯೂಶಲಿ ಈ ತರ ಸ್ಪೆಷಲ್ ಪಾತ್ರಗಳನ್ನು ಮಾಡಿದಾಗ ಮುಂದೆ ಇರುವಂತಹ ಆಕ್ಟರ್ ಬಹಳ ಇಂಪಾರ್ಟೆಂಟ್ ಆಗ್ತಾರೆ ಬಿಕಾಸ್ ಏನೇನೋ ಮಾಡ್ತಾ ಇರ್ತೀವಿ ನಮಗೆ ಗೊತ್ತಿರಲ್ಲ ಸೊ ಅದನ್ನ ಅದನ್ನ ಆ ಗ್ರಾಫ್ ನ ಮೇಂಟೈನ್ ಮಾಡುದು ಮುಂದೆ ಇರುವಂತಹ ಆಕ್ಟರ್ ತುಂಬಾ ದೊಡ್ಡ ಚಾಲೆಂಜ್ ಪ್ರಮೋದ್ ನನಗೆ ಬ್ರದರ್ ತರ ತುಂಬಾ ಅಂದ್ರೆ ತುಂಬಾ ಸಪೋರ್ಟ್ ಮಾಡಿದ್ರು ಭುವನ ಸಿನಿಮಾ ಬಗ್ಗೆ ಹೇಳ್ಬೇಕು ಅಂತ ಹೇಳಿದ್ರೆ ಈಗ ಭೂಮಿಯಲ್ಲಿ ಎಲ್ಲ ಜಾಸ್ತಿ ಆಗ್ತಾ ಇದೆ ದುಡ್ಡು ಎಲ್ಲರ ಹತ್ರ ಜಾಸ್ತಿ ಆಗ್ತದೆ ಎಲ್ಲರೂ ಜಾಸ್ತಿ ಆಗ್ತದೆ ಕಮ್ಮಿ ಆಗ್ತಾ ಇರೋದು ಕೈಂಡ್ನೆಸ್ ಕಂಪ್ಯಾಷನ್ ಒಬ್ಬರನ್ನೊಬ್ರು ಪ್ರೀತಿಸೋದು ಅಂದ್ರೆ ಆ ಸಂಬಂಧ ಉಳಿಸಿಕೊಳ್ಳದೆಲ್ಲ ಕಡಿಮೆ ಆಗ್ತಾ ಇದೆ ಸೊ ಅದು ಕಡಿಮೆ ಆಗ್ಬಾರ್ದು ಸಂಬಂಧ ಅನ್ನೋದು ಬಹಳ ಮುಖ್ಯ ಪ್ರೀತಿ ಅನ್ನೋದು ಬಹಳ ಮುಖ್ಯ ಕರುಣೆ ಅನ್ನೋದು ಬಹಳ ಮುಖ್ಯ ಅನ್ನೋದನ್ನ ಈ ಸಿನಿಮಾದಲ್ಲಿ ಆಕ್ಚುಲಿ ಡೈರೆಕ್ಟರ್ ಕೆಲವೊಂದು ಸೀನ್ಸ್ ಅಲ್ಲಿ ಬಹಳ ಮನದಟ್ಟಾಗ ಹೇಳಿದ್ದಾರೆ ಅಹ್ ಅದು ಖಂಡಿತವಾಗ್ಲೂ ಎಲ್ಲರಿಗೂ ಮನದಟ್ಟ ಆಗುತ್ತೆ ಈ ಒಂದು ಸಿನಿಮಾದಿಂದ ಒಂದಷ್ಟು ಚೇಂಜಸ್ ಜನರಲ್ಲಿ ಮೂಡುತ್ತಾರೆ ಅನ್ನೋ ನಂಬಿಕೆ ಇದೆ ಟೆಕ್ನಿಷಿಯನ್ ಬಗ್ಗೆ ಹೇಳಬೇಕು ಡೈರೆಕ್ಟರ್ ಗಿರೀಶ್ ಮುಡಿವನಿ ಸರ್ ನನಗೆ ಬಹಳ ಹನ್ನೆರಡು ಹದಿಮೂರು ವರ್ಷದ ಜರ್ನಿ ನಮ್ದು ಅವರ ಮೊದಲ ಒಳ್ಳೆ ಹ್ಯೂಮನ್ ಬೀಂಗ್ ಅಂದ್ರೆ ಇಷ್ಟು ಈ ತರ ಸಿನಿಮಾನ ಬರೀಬೇಕು ಅಂತ ಹೇಳಿದ್ರೆ ಫಸ್ಟ್ ಅವರು ಒಳ್ಳೆ ಹ್ಯೂಮನ್ ಬೀಂಗ್ ಆಗಿರಬೇಕು ಅದು ಅದವರು ಆಗಿದ್ದಾರೆ ಅಂಡ್ ಡಿಒಪಿ ಉದಯ ಲೀಲಾ ಸರ್ ಅದ್ಭುತವಾಗಿ ಸೆರೆ ಹಿಡಿದಿದ್ದಾರೆ ಎಲ್ಲಾ ಫ್ರೇಮ್ಸ್ ನನ್ ರಿಯಲಿ ಹ್ಯಾಪಿ ತುಂಬಾ ಖುಷಿ ಆಯ್ತು ಸುನೀಲ್ ಸರ್ ಅದ್ಭುತವಾದ ಎಡಿಟಿಂಗ್ ವಿಜಯ್ ಸರ್ ಗೊತ್ತಿಲ್ಲ ಅವರು ಆಚೆಚ್ಚೆ ಹೋಗ್ತಾ ಇರ್ತಾರೆ ಬಟ್ ಅದ್ಭುತವಾದ ಸಂಗೀತ ನಿರ್ದೇಶಕರು ರಾಶಾ ಇನ್ನಷ್ಟು ಸಿನಿಮಾಗಳನ್ನ ಮಾಡ್ಬೇಕು ಅವ್ರು ನಡಿತ ಒಳ್ಳೊಳ್ಳೆ ಸಾಂಗ್ಸ್ ಕೊಡ್ತಾರೆ ಅನಿರುದ್ಧ ಅವ್ರನ್ನ ನಾನು ನೋಡ್ತಾ ಇದ್ದೆ ನಮ್ಮ ಕನ್ನಡದ ಅಪ್ರತಿಮ ಪ್ರತಿಭೆ ಅದ್ಭುತವಾಗಿ ಹಾಡ್ತಾರೆ ಚೆನ್ನಾಗಿ ಆಕ್ಟ್ ಮಾಡ್ತಾರೆ ಲಿರಿಕ್ಸ್ ಬರೀತಾರೆ ಎಲ್ಲಾನು ಆಲ್ರೌಂಡರ್ ನಮ್ಮ ಸಿನಿಮಾಗೆ ಅವರು ಅಂದ್ರೆ ನನಗಿಂತ ಜಾಸ್ತಿ ಎಕ್ಸೈಟೆಡ್ ಇದ್ದಾರೆ ಅಂದ್ರೆ ಪ್ರತಿ ಆರ್ ಆಗೋವಾಗ ಅಥವಾ ಏನೋ ಆಗುವಾಗ ಮೆಸೇಜ್ ಮಾಡಿ ಹೇಳೋರು ಹಿಂಗ್ ಹಿಂಗ್ ಬಂದಿದೆ ಬ್ರೋ ಸಕಾಗಿದೆ ಬ್ರೋ ಅಂತ ಸೊ ಆ ಒಂದು ಹೆಂತು ನೀವು ಇಟ್ಕೊಂಡಿರೋದಕ್ಕೆ ಥ್ಯಾಂಕ್ ಯು ವೆರಿ ಮಚ್ ಅಂಡ್ ನಿರ್ಮಾಪಕರ ಬಗ್ಗೆ ಹೇಳಲೇಬೇಕು ನಮ್ಮಂತ ನ್ಯೂ ಕಮರ್ಸ್ ನಮ್ ಈ ಲೆವೆಲ್ ಆಫ್ ಪ್ರೊಡಕ್ಷನ್ ವ್ಯಾಲ್ಯೂ ಇದು ಸಿನಿಮಾ ನೋಡಿದಾಗ ನಿಮ್ಗೆ ಫೈಟ್ಸ್ ಆಗಿರ್ಲಿ ಸಾಂಗ್ಸ್ ಆಗಿರ್ಲಿ ನೋಡಿದಾಗ ಯಾವುದೋ ಒಂದು ದೊಡ್ಡ ಸ್ಟಾರ್ ಸಿನಿಮಾಗೆ ಯಾವ ಪ್ರೊಡಕ್ಷನ್ ವ್ಯಾಲ್ಯೂ ಇದೆಯೋ ಅದನ್ನ ನಿರ್ಮಾಪಕರು ನಮ್ಮನ್ನ ನಂಬಿ ನಮ್ಮ ಪ್ರತಿಭೆಯನ್ನ ನಿರ್ದೇಶಕರು ನಮ್ಮ ತಂಡವನ್ನು ನಂಬಿ ಇದಕ್ಕೆ ತುಂಬಾ ಅಂದ್ರೆ ತುಂಬಾ ದುಡ್ಡು ಹಾಕಿದ್ದಾರೆ ಸೊ ಅಂದ್ರೆ ಈ ಸಿನಿಮಾದಲ್ಲಿ ಎಲ್ಲೋ ಎಲ್ಲರೂ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದಾರೆ ಹದ್ನಾಲ್ಕಿ ನಾನು ಕಾಯ್ತಾ ಇದೀನಿ ಪ್ರಮೋದ್ ಅವರ ಸಿನಿಮಾ ನೋಡಿದ್ರೆ ನಾನ್ ನೋಡಿಲ್ಲ ಈ ಸಿನಿಮಾ ಕೆಲವೊಂದ್ಸರಿ ಏನಾಗುತ್ತೆ ಅಂತ ಹೇಳಿದ್ರೆ ತಾಂತ್ರಿಕ ವರ್ಗದವರು ಬಹಳಷ್ಟು ಜನ ನೋಡ್ತಾರೆ ನೋಡಿದಾಗ ಒಂದು ಗಾಸಿಪ್ ಅಂತ ಹೇಳುತ್ತೆ ಚೆನ್ನಾಗಿದೆ ಅಥವಾ ಚೆನ್ನಾಗಿಲ್ಲ ಅಂತ ಇದು ಚೆನ್ನಾಗಿದೆ ಅಂತ ಎತ್ತಿದೆ ಬೇರೆ ನನಗೆ ಫೋನ್ ಬಂದಿದೆ ಹಾಗಾಗಿ ಬಹಳ ಎಕ್ಸೈಟ್ ಆಗಿದ್ದೀನಿ ಹದಿನಾಲ್ಕಕ್ಕೆ ರಿಲೀಸ್ ಆಗುತ್ತೆ ದಯವಿಟ್ಟು ಎಲ್ಲರೂ ನೋಡಿ ಇನ್ನೊಂದು ಖುಷಿ ವಿಚಾರ ಏನಂತ ಹೇಳಿದ್ರೆ ನಮ್ಮ ಸಿನಿಮಾದ ಇಂಟರ್ನ್ಯಾಷನಲ್ ಪ್ರೀಮಿಯರ್ ನಡೆಯಲಿದೆ ಒಂದನೇ ತಾರೀಕು ಮತ್ತೆ ಎರಡನೇ ತಾರೀಕು ಅಬುದಾಬಿ ಮತ್ತೆ ದುಬೈ ಅಲ್ಲಿ ನಾವು ಅನೌನ್ಸ್ ಮಾಡಿರುವ ಎರಡನೇ ದಿನದಲ್ಲಿ ಎರಡು ಶೋಸ್ ಅಬುದಾಬಿ ಮತ್ತು ದುಬೈ ಅಲ್ಲಿ ಫುಲ್ ಆಗಿದೆ ಅಲ್ಲಿರುವ ಕನ್ನಡಿಗರು ಎಲ್ರೂ ಒಂದು ಈ ಸಿನಿಮಾನ ನೋಡ್ಲಿಲ್ಲ ಒಂದನೇ ತಾರೀಕು ಮತ್ತು ಎರಡನೇ ತಾರೀಕು ಟ್ರೈಲರ್ ಕೂಡ ನಾವು ಇನ್ನು ರಿಲೀಸ್ ಮಾಡಿಲ್ಲ ಎಂಟನೇ ತಾರೀಕು ಎಂಟನೇ ತಾರೀಕು ಒಂಬತ್ತನೇ ತಾರೀಕು ಟ್ರೈಲರ್ ರಿಲೀಸ್ ಮಾಡ್ತೀವಿ ಅದಕ್ಕಿಂತ ಮೊದಲೇ ನಮ್ಮ ಸಿನಿಮಾ ಅಲ್ಲಿ ಸೋಲ್ಡ್ ಔಟ್ ಆಗಿರೋದು ಬಹಳ ಖುಷಿಯ ವಿಚಾರ ನಾನು ಬಹಳ ಎಕ್ಸೈಟೆಡ್ ಕಾಯ್ತಾ ಇದ್ದೀನಿ ಬಹಳಷ್ಟು ಜನ ನನ್ನ ಸ್ನೇಹಿತರು ಕೂಡ ಇದಾರೆ ಪ್ರಮೋದ್ ಅವರು ಸ್ನೇಹಿತರು ಕೂಡ ಇದ್ದಾರೆ ಸೊ ಅಲ್ಲಿ ಆಗುವಂತಹ ನ್ಯೂಸ್ ಖಂಡಿತವಾಗ್ಲೂ ನಿಮಗೆ ತಿಳಿಸ್ತೀನಿ ಅಂಡ್ ಈ ಮೂಲಕ ಅಬುದಾಬಿ ಮತ್ತು ಇರುವಂತಹ ಎಲ್ಲಾ ಕನ್ನಡಿಗರಿಗೆ ನಾನು ಧನ್ಯವಾದವನ್ನು ತಿಳಿಸ್ತೀನಿ ನಮ್ಮ ಸಿನಿಮಾಗೆ ಕನ್ನಡ ಚಿತ್ರರಂಗದ ಈ ಸಿನಿಮಾಗೆ ಸಪೋರ್ಟ್ ಮಾಡಿರೋದಕ್ಕೆ ಅಂಡ್ ನನಗೆ ಈ ಸಿನಿಮಾದಲ್ಲಿ ಅವಕಾಶ ಮಾಡಿಕೊಂತ ಎಲ್ಲ ಸಹೃದಯ ಮನಸ್ಸುಗಳಿಗೆ ಧನ್ಯವಾದ ಕರೆಕ್ಟ್ ಥ್ಯಾಂಕ್ ಯು ವೆರಿ ಮಚ್